ದುಂಡು ಮಲ್ಲಿಗೆ ಮಾತಾಡೆಯ ಕೆಂಡ ಸಂಪಿಗೆ ನೀನಾದೆಯ, ಕೆನ್ನೆ ಕೆಂಪಗಾಗಿ ಸಂಕೋಚ ತುಂಬಿ ಹೋಗಿ ನಾಚಿ ನೀನು ಮೊಗ್ಗಾದೆಯ. ದುಂಡು ಮಲ್ಲಿಗೆ ಮಾತಾಡೆಯ ಕೆಂಡ ಸಂಪಿಗೆ ನೀನಾದೆಯ, ಕೆನ್ನೆ ಕೆಂಪಗಾಗಿ ಸಂಕೋಚ ತುಂಬಿ ಹೋಗಿ ನಾಚಿ ನೀನು ಮೊಗ್ಗಾದೆಯ. ದುಂಡು ಮಲ್ಲಿಗೆ ಮಾತಾಡೆಯ. ನೀನಾಡೋ ಮಾತೆಲ್ಲ ಜೇನಂತೆ, ನೀ ಹಾಡೋ ಸಂಗೀತ ಇಂಪಂತೆ. ನೀನಾಡೋ ಮಾತೆಲ್ಲ ಜೇನಂತೆ, ನೀ ಹಾಡೋ ಸಂಗೀತ ಇಂಪಂತೆ. ಆಸೆ ಬಂದಂತೆ ಸೋತು ನಾನಿಂತೆ, ಓ ಹೆಣ್ಣೆ ಬಲ್ಲೆಯ. ನಗುವಾಗ ಈ ಮೊಗವು ಶಶಿಯಂತೆ, ನಗುವಾಗ ನಲಿದಾಡೋ ನವಿಲಂತೆ. ನಗುವಾಗ ಈ ಮೊಗವು ಶಶಿಯಂತೆ, ನಗುವಾಗ ನಲಿದಾಡೋ ನವಿಲಂತೆ. ನಿನ್ನ ಕಂಡಂದೇ ಒಲಿದು ನಾ ಬಂದೆ, ನಿನ್ನನ್ನು ಬಯಸಿದೆ ಬಂದೀಗ ಸೇರಿದೆ. ದುಂಡು ಮಲ್ಲಿಗೆ ಮಾತಾಡೆಯ ಕೆಂಡ ಸಂಪಿಗೆ ನೀನಾದೆಯ, ಕೆನ್ನೆ ಕೆಂಪಗಾಗಿ ಸಂಕೋಚ ತುಂಬಿ ಹೋಗಿ ನಾಚಿ ನೀನು ಮೊಗ್ಗಾದೆಯ. ದುಂಡು ಮಲ್ಲಿಗೆ ಮಾತಾಡೆಯ. ನಿನ್ನಂಥ ಹೆಣ್ಣನ್ನು ಕಂಡಿಲ್ಲ, ಯಾರಲ್ಲೂ ನಾ ಹೀಗೆ ಸೇರಿಲ್ಲ. ನಿನ್ನಂಥ ಹೆಣ್ಣನ್ನು ಕಂಡಿಲ್ಲ, ಯಾರಲ್ಲೂ ನಾ ಹೀಗೆ ಸೇರಿಲ್ಲ. ಏಕೋ ನಾ ಕಾಣೆ ನಂಬು ನನ್ನಾಣೆ, ಒಲವಿಂದ ಸೇರೆಯ. ನನ್ನಾಸೆ ನಿನ್ನಲ್ಲಿ ಏಕಿಲ್ಲ, ಈ ಮೌನ ನಿನಗಿನ್ನೂ ಸರಿಯಲ್ಲ. ನನ್ನಾಸೆ ನಿನ್ನಲ್ಲಿ ಏಕಿಲ್ಲ, ಈ ಮೌನ ನಿನಗಿನ್ನೂ ಸರಿಯಲ್ಲ. ನೋಡು ನೀನಿಲ್ಲಿ ಬೇರೆ ಯಾರಿಲ್ಲ, ಕಣ್ಣಲ್ಲೇ ಕೊಲುವೆಯ ನಿನ್ನ ಮುತ್ತೊಂದ ಕೊಡುವೆಯ. ದುಂಡು ಮಲ್ಲಿಗೆ ಮಾತಾಡೆಯ ಕೆಂಡ ಸಂಪಿಗೆ ನೀನಾದೆಯ, ಕೆನ್ನೆ ಕೆಂಪಗಾಗಿ ಸಂಕೋಚ ತುಂಬಿ ಹೋಗಿ ನಾಚಿ ನೀನು ಮೊಗ್ಗಾದೆಯ.
ದುಂಡು ಮಲ್ಲಿಗೆ ಮಾತಾಡೆಯ. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಅನಂತ್ನಾಗ್ ಹಾಗೂ ಸುಜಾತ ನಟಿಸಿರುವಂಥ ನನ್ನ ದೇವರು ಸಿನಿಮಾದ ಹಾಡನ್ನು ಹಾಡಿದ್ದೇನೆ. ಈ ಒಂದು ಸಿನಿಮಾ ಸಾವಿರದ ಒಂಬೈನೂರ ಎಂಬತ್ತ ಎರಡರಲ್ಲಿ ತೆರೆ ಮೇಲೆ ಬಂದಿದೆ. ಹಾಗೆ ಎಸ್ ಪಿ ಬಿ ಅವರು ಹಾಡಿರುವಂಥ ಈ ಹಾಡನ್ನು ನಾನು ನನ್ನ ಧ್ವನಿಯಲ್ಲಿ ಹೇಗೆ ಹಾಡಿದ್ದೀನೋ ಅಂತ ನನಗೆ ಅಷ್ಟಾಗಿ ಗೊತ್ತಾಗಿಲ್ಲ. ನೀವು ಹೇಳಿ ನನ್ನ ಧ್ವನಿಯಲ್ಲಿ ಈ ಹಾಡು ಹೇಗೆ ಬಂದಿದೆ ಅಂತ. ಓಕೆ, ಈ ಹಾಡು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೇನೆ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ನೋಡ್ತಾ ಎಂಜಾಯ್ ಮಾಡ್ತಾ ಇರಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೊಂದು ಹಾಡನ್ನು ತಗೊಂಡು ಬರ್ತೀನಿ. ಓಕೆ, ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು.